25 ವರ್ಷದ ಹಳೆಯ ಅಂತೆ, 55 ವರ್ಷದ ಅತ್ತೆ ಜೊತೆ ಹೋಗ್ತಾನಂತೆ.
ಹೌದು,
ಹಾಂ, ಕರೆಕ್ಟು. ಅದೇನೋ ಪ್ರೀತಿಗೆ ಕಣ್ಣಿಲ್ಲ ಅಂತ ಬುರುಡ ಬಿಟ್ಟಿದ್ದಾರೆ ಒಂದಷ್ಟು ಜನ ಯಾರೋ ಸ್ಟೇಟ್ಮೆಂಟನ್ನು.
ಅದನ್ನು ಪ್ರೂವ್ ಮಾಡ್ತಿದ್ದಾರೆ.
ಬೋರಿ ಬುರುಡೆ ಅದು ಸ್ಟೇಟ್ಮೆಂಟ್ಗಳಂತವೆಲ್ಲ. ಇಲ್ಲಿ ನೋಡಿದ್ರೆ ಹೀಗೆ, ಅಲ್ಲೆಲ್ಲೋ ನೋಡಿದ್ರೆ ಹನಿಮೂನ್ ಕರ್ಕೊಂಡ ಗಂಡನಿದು.
ತಾಯಿ
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಮಗನು
ಚಲಿಸ್ತಿದ್ದ ಬಸ್ನಲ್ಲಿ ಕೇಕ್ ಕಟ್ ಮಾಡಿಸಿದ್ರಂತೆ ಕಂಡಕ್ಟ್ರು. ಭಾಳ ಸಂತೋಷ. ಇನ್ನೊಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ತಿಥಿನೂ ಅಲ್ಲೇ ಮಾಡಿಸ್ಬೋದಾಗಿತ್ತು ಫ್ರಂಟಲ್ಲಿ.
ಸಾಮೂಹಿಕ
ಕೊನೆಗೆ ಎಲ್ಲ ಹೋಗ್ತಿತ್ತಂತೆ, ಬರ್ತ್ಡೇ ಮಾಡ್ಕೊಂಡಿದ್ದಾರಂತೆ. ಪ್ರಯಾಣಿಕರು ಕರೆಕ್ಟಾಗಿ ಹೋಗ್ತಿದ್ಯಾ ಅಂತೆಲ್ಲ ಹೇಳಿದ್ಮೇಲೆ ಈಗ ಜನ ಎಲ್ಲ ಬೇಕಿತ್ತಾ ಅಂತ ಹೇಳಿದ್ರು. ಏನು ಬೇಕಿತ್ತಾ ಅಂತ ಬೇರೆ ಕೇಳೋದೇನು ಬಂತು? ಮಾಡಿದ ಕಂಡಕ್ಟರ್ನ ಡ್ರೈವರ್ನ ಸಸ್ಪೆಂಡ್ ಮಾಡಿ ಮನೆಗೆ ಕಳಿಸಿ. ಕಾಮನ್ ಸೆನ್ಸ್ ಬೇಡವಾ? ಒಂದು ವೇಳೆ ಸಂತೋಷ ಪಡಕ್ಕೆ ಮಾಡ್ಕೋಬೇಕು ಅಂತ ಇಟ್ಕೊಳ್ಳೋಣ. ಯಾಕಂದರೆ ಬಸ್ಸಲ್ಲಿ ಇರ್ತಾರೆ, ಜೀವನ ಪೂರ್ತಿ ಹಿಂಗೆ ಆಗ್ಬಿಡತ್ತೆ ನಮ್ಮ ಲೈಫೆಲ್ಲ.
ಸೆಲೆಬ್ರೇಟ್ ಮಾಡಿ
ಹಬ್ಬದ ದಿನನೂ ಬಸ್ಸಲ್ಲಿ ಕೂತ್ಕೋ, ಇನ್ನೊಂದು ದಿನನೂ ಅಲ್ಲಿ ಹೋಗೋ, ಅವ್ನು ಯಾವನ ರಜಾ ಕೊಡಲಿಲ್ಲ ಅಂದ್ಬಿಟ್ಟು ಇವ್ನು ಯಾವನ ಬೈಸ್ಕೊಂಡು ಜಗಳ ಮಾಡಿ ಹಿಂಗೆ ಆಗ್ತಿರತ್ತಪ್ಪ ಲೈಫ್. ಸೈಡ್ಗೆ ಹಾಕಿ 5 ನಿಮಿಷ ನಿಲ್ಲಿಸ್ಬಿಟ್ಟು ಒಂದು ಕೇಕ್ ಕಟ್ ಮಾಡಿ ಆ ಬಸ್ಸಲ್ಲಿರೋರ್ಗೂ ಒಂಚೂರು ಕೊಟ್ಬಿಟ್ಟು ಎಂಜಾಯ್ ಮಾಡ್ಕೊಂಡು ಮುಂದಕ್ಕೆ ಹೋಗೋದು ಏನಾಗುತ್ತೆ? ಏನು ಬಿಡ್ದಿರೋ ರೋಗ ನಿಮ್ಗಳಿಗೆ
ಅದು ರನ್ನಿಂಗಲ್ಲಿರ್ಬೇಕಾದ್ರೆ.
ರನ್ನಿಂಗಲ್ಲಿ ಏನು ಸೂಪರ್ ಮ್ಯಾನ್ಗಳು.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.